ಇಳಕಲ್ ನಗರದ ಬನ್ನಿಕಟ್ಟಿ ಹತ್ತಿರ ಇರುವ ಪೊಲೀಸ್ ಗ್ರೌಂಡ್ ನಲ್ಲಿ ಸ್ವಕುಳಸಾಳಿ ಪ್ರೀಮಿಯರ್ ಲೀಗ್ ಸೀಸನ್ ಒಂದರ ಶ್ರೀ ಗುರು ದತ್ತಾತ್ರೇಯ ಜಯಂತಿಯ ಪ್ರಯುಕ್ತ ಸ್ವಕುಳಸಾಲಿ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸಂಘ ಇಳಕಲ್ ಇವರ ವತಿಯಿಂದ ಮಿನಿ ಬೌಂಡರಿ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜನೆ ಮಾಡಲಾಗಿತ್ತು. ಮಿನಿ ಬೌಂಡರಿ ಕ್ರಿಕೆಟ್ ಪಂದ್ಯಾವಳಿಯನ್ನು ಸ್ವಕುಳಸಾಲಿ ಸಮಾಜದ ಹಿರಿಯರು ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಮಿನಿ ಬೌಂಡರಿ ಕ್ರಿಕೆಟ್ ಪಂದ್ಯಾವಳಿಯ ಟ್ರೋಫಿಯನ್ನು ಸಮಾಜದ ಹಿರಿಯರು ಉದ್ಘಾಟಿಸಿ ಕ್ರಿಕೆಟ್ ಪಂದ್ಯಾವಳಿಗೆ ರಿಬ್ಬನ್ ಕಟ್ ಮಾಡುವ ಮೂಲಕ ಕ್ರಿಕೆಟ್ ಪಂದ್ಯಾವಳಿಗೆ ಚಾಲನೆ ನೀಡಿದರು.
ಅಂತ ಇವತ್ತು ಪವಿತ್ರವಾದಂತ ದಿವಸ. ಅರ್ಜುನನಿಗೆ ಆ ರಣರಂಗದೊಳಗೆ ಯಾರು ಯುದ್ಧ ಮಾಡಬೇಕು? ಈಗಾಗಲೇ ನಮ್ಮ.
ನಂತರ ಸಮಾಜದ ಹಿರಿಯರಾದ ನಾಗರಾಜ್ ಸರೋದೆ ಅವರು ಟಾಸ್ ಮಾಡುವ ಮೂಲಕ ಕ್ರಿಕೆಟ್ ಪಂದ್ಯಾವಳಿಗೆ ಚಾಲನೆ ನೀಡಿದರು. ನಂತರ ಸಮಾಜದ ಅಧ್ಯಕ್ಷರಾದ ನಾರಾಯಣಪ್ಪ ಡ್ಯೂಟಿ ಅವರು ಮಾತನಾಡಿ ಕ್ರಿಕೆಟ್ ಪಂದ್ಯಾವಳಿ ಆಟಗಾರರಿಗೆ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಸಮಾಜದ ಹಿರಿಯರಾದ ಶ್ರೀ ಗುರುದತ್ತಾತ್ರೇಯ ಗುಳೇದ್, ಶ್ರೀನಿವಾಸ್ ಸಾಕ್ರೆ, ಕೃಷ್ಣ ಗಚ್ಚಿ, ಶಾಂತಕುಮಾರ್ ಸಾಕ್ರೆ, ನಾಗರಾಜ್ ಸರೋದೆ, ಶಿವರಾಜ್ ಪಾಡ್ಮುಖಿ, ಚಂದ್ರಕಾಂತ್ ಡಗೆ, ಚಂದ್ರಹಾಸ್ ಕೆಂದೊಳ್ಳಿ ಸೇರಿದಂತೆ ಸ್ವಕುಳಸಾಲಿ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸಂಘ ಇಳಕಲ್ ಪದಾಧಿಕಾರಿಗಳು, ಕ್ರೀಡಾ ಪ್ರೇಮಿಗಳು ಉಪಸ್ಥಿತರಿದ್ದರು.
ಇಳಕಲ್ ಇವರ ವತಿಯಿಂದ ಸ್ವಕುಳಸಾಳಿ ಪ್ರೀಮಿಯರ್ ಲೀಗ್ ಇದು ನಮ್ಮ ಸಮಾಜ ವತಿಯಿಂದ ಇದು ಮೊದಲನೇ ಸಲ. ಅಡ್ಡಿಲ್ಲ, ಇಷ್ಟೆಲ್ಲ ನೀವೆಲ್ಲ ತರುಣ ಹುಡುಗರು ಎಲ್ಲ ಕೂಡ್ಕೊಂಡು ಇಷ್ಟೆಲ್ಲ ಕ್ರಿಕೆಟ್ ಬಗ್ಗೆ, ಸ್ಪೋರ್ಟ್ಸ್ ಬಗ್ಗೆ ಇಷ್ಟೆಲ್ಲ ಆಸಕ್ತಿ ವಹಿಸಿ ಇದೆಲ್ಲ ಮಾಡ್ತಾ ಇರೋದು ನಮ್ಮೆಲ್ಲರಿಗೂ ಸಂತೋಷ. ಇದರ ಹಾಗೆ ಉಳ್ಕಿದ್ದು ಇದರ ಸಹಿತ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಹಿತ ತಾವೆಲ್ಲ ಭಾಗವಹಿಸಿ ಏನು ಸಮಾಜದ ವತಿಯಿಂದ ಸಮಾಜದ ಹೆಸರು ತರಬೇಕಂತ ನಾನು ನಿಮ್ಮಲ್ಲಿ ಕಳಕಳಿ ಕೇಳ್ತೇನೆ. ಎಲ್ಲ ರೀತಿಯಿಂದ ಸಮಾಜ ಉತ್ಕೃಷ್ಟ ರೀತಿಯಿಂದ ಆಗಬೇಕು, ಬೆಳಿಬೇಕು, ಸಮಾಜ ಬೆಳಿಬೇಕು. ಸ್ಪೋರ್ಟ್ಸ್ ಆಯ್ತು, ಸಂಗೀತ ಆಯ್ತು, ಸಾಹಿತ್ಯ ಆಯ್ತು, ಎಲ್ಲ ರೀತಿಯಿಂದ ನಮ್ಮ ಸಮಾಜ, ನಮ್ಮ ಸಮಾಜದ ಹುಡುಗರು, ನಮ್ಮ ಸಮಾಜದವರು ಎಲ್ಲರೂ ಮುಂದೆ ಬರ್ಬೇಕಂತ ಹಾರೈಸಿ ಇದನ್ನು.
ವೇದಿಕೆ ಮೇಲೆ ಕಾಮೆಂಟೇಟರ್ಸ್ ಯಾರು ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕ್ರಿ.
ವರುಣ್ ಅವರು ಬಂದಿದ್ದಾರೆ. ಮೊದಲನೇ ಅಂಕ. ಓಕೆ, ಉತ್ತಮವಾಗಿ ಎಸೆದಿದ್ದಾರೆ. ಮೊದಲನೇ ಉತ್ತಮ ಹೊಡೆತ, ಸಿಕ್ಸ್ ಹೊಡೆದ್ರೆ ಆಯ್ತು ಸರ್. ಇಲ್ಲಿ ಬಹಳ ಉತ್ತಮವಾದಂತಹ ಎಸೆತ, ಯಾವುದೇ ರೀತಿ ರನ್ ನಡೆಯಲು ಅವಕಾಶ ನೀಡಿದಿಲ್ಲ. ಮತ್ತೆ ಉತ್ತಮ ಹೊಡೆತ, ಉತ್ತಮ ಕ್ಷೇತ್ರ ರಕ್ಷಣೆ. ಇನ್ನು ಯಾವುದೇ ರೀತಿ ರನ್ ಕೊಡದೆ ಬೌಲಿಂಗ್ ಮಾಡ್ತಾ ಇದ್ದಾರೆ ವರುಣ್ ಅವರು.